ಓಂ ಶಾಂತಿ. ಮುರಳಿಯ ದಿನಾಂಕವಾಗಿದೆ ಆರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಜನ್ಮದ ಪಾಪಗಳಿಂದ ಹಗೂರರಾಗಲು ಅಂದರೆ ಮುಕ್ತರಾಗಲು ತಂದೆಗೆ ಸತ್ಯವನ್ನ ಹೇಳಿ ಮತ್ತು ಹಿಂದಿನ ಜನ್ಮಗಳ ವಿಕರ್ಮಗಳನ್ನು ಯೋಗದ ಅಗ್ನಿಯಿಂದ ಸಮಾಪ್ತಿ ಮಾಡಿಕೊಳ್ಳಿ. ಪ್ರಶ್ನೆ: ಈಶ್ವರನ ಸೇವಾದಾರಿಗಳಾಗಲು ಯಾವ ಒಂದು ಚಿಂತೆ ಇರಬೇಕು? ಉತ್ತರ: ನಾವು ನೆನಪಿನ ಯಾತ್ರೆಯಲ್ಲಿದ್ದು ಅವಶ್ಯವಾಗಿ ಪಾವನರಾಗಬೇಕು. ಪಾವನರಾಗುವಂತಹ ಚಿಂತೆ ಇರಬೇಕು. ಇದೇ ಮುಖ್ಯ ಸಬ್ಜೆಕ್ಟ್ ಆಗಿದೆ. ಯಾವ ಮಕ್ಕಳು ಪಾವನರಾಗಿರುತ್ತಾರೆ ಅವರೇ ತಂದೆಯ ಸಹಯೋಗಿಗಳಾಗಲು ಸಾಧ್ಯ. ತಂದೆಯೊಬ್ಬರೇ ಏನು ಮಾಡುತ್ತಾರೆ? ಆದ್ದರಿಂದ ಮಕ್ಕಳಿಗೆ ಶ್ರೀಮತದಂತೆ ತಮ್ಮದೇ ಯೋಗ ಬಲದಿಂದ ವಿಶ್ವವನ್ನ ಪಾವನ ಮಾಡಿ ಪಾವನ ರಾಜಧಾನಿಯನ್ನ ಸ್ಥಾಪನೆ ಮಾಡಬೇಕಾಗಿದೆ. ಮೊದಲು ಸ್ವಯಂವನ್ನ ಪಾವನ ಮಾಡಿಕೊಳ್ಳಬೇಕು. ಓಂ ಶಾಂತಿ. ಇದಂತೂ ಅವಶ್ಯವಾಗಿ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಾವು ತಂದೆಯ ಬಳಿಗೆ ರಿಫ್ರೆಶ್ ಆಗಲು ಹೋಗುತ್ತೇವೆ ಎಂದು. ಇಲ್ಲಿ ಸೇವಾ ಕೇಂದ್ರದಲ್ಲಿ ಬಂದಾಗ ಈ ರೀತಿ ತಿಳಿದುಕೊಳ್ಳುವುದಿಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿದೆ ಬಾಬಾ ಮಧುಬನದಲ್ಲಿದ್ದಾರೆ ಎಂದು. ತಂದೆಯು ಮಕ್ಕಳಿಗಾಗಿ ಮುರುಳಿಯನ್ನ ನುಡಿಸುತ್ತಾರೆ. ಆದ್ದರಿಂದ ಮಕ್ಕಳು ಸಹ ಮುರುಳಿಯನ್ನ ಕೇಳಲು ಹೋಗುತ್ತೇವೆಂದು ತಿಳಿದುಕೊಳ್ಳುತ್ತಾರೆ. ಮುರುಳಿ ಎನ್ನುವ ಮಾತು ಶ್ರೀಕೃಷ್ಣನಿಗೆಂದು ತಿಳಿದು ಬಿಟ್ಟಿದ್ದಾರೆ. ಮುರುಳಿ ಎಂದರೆ ಅರ್ಥ ಬೇರೇನೂ ಇಲ್ಲ, ಜ್ಞಾನದ ಮಹಾವಾಕ್ಯ. ಹೀಗೆ ನೀವು ಮಕ್ಕಳಿಗೆ ಒಳ್ಳೆಯ ತಿಳುವಳಿಕೆ ಬಂದಿದೆ. ತಂದೆಯು ತಿಳಿಸಿದ್ದಾರೆ, ನೀವು ಅದನ್ನ ಅನುಭವ ಮಾಡುತ್ತೀರಿ. ಹೌದು, ನಾವು ಬಹಳ ಬುದ್ಧಿ ಇಲ್ಲದವರಾಗಿದ್ದೇವೆಂದು ಯಾರೂ ತಿಳಿದುಕೊಳ್ಳುವುದಿಲ್ಲ. ಇಲ್ಲಿ ಬಂದಾಗ ನಿಶ್ಚಯ ಬುದ್ಧಿ ಉಳ್ಳವರಾಗುತ್ತಾರೆ. ಅವಶ್ಯವಾಗಿ ನಾವು ಬಹಳ ಬುದ್ಧಿ ಇಲ್ಲದವರಾಗಿ ಬಿಟ್ಟಿದ್ದೆವು. ನೀವು ಸತ್ಯಯುಗದಲ್ಲಿ ಎಷ್ಟೊಂದು ಬುದ್ಧಿವಂತರು, ವಿಶ್ವದ ಮಾಲೀಕರಾಗಿದ್ದವರು. ಯಾರೇ ಮೂರ್ಖರು ವಿಶ್ವದ ಮಾಲೀಕರಾಗುತ್ತಾರೇನು? ಈ ಲಕ್ಷ್ಮೀನಾರಾಯಣ ವಿಶ್ವದ ಮಾಲೀಕರಾಗಿದ್ದರು. ಅವರು ಬುದ್ಧಿವಂತರಾಗಿರುವ ಕಾರಣ ಭಕ್ತಿ ಮಾರ್ಗದಲ್ಲಿ ಅವರನ್ನ ಪೂಜಿಸಲಾಗುತ್ತದೆ. ಜಡಚಿತ್ರವೇನೂ ಮಾತನಾಡುವುದಿಲ್ಲ. ಶಿವ ತಂದೆಯ ಪೂಜೆ ಮಾಡುತ್ತಾರೆಂದಾಗ ಅವರು ಮಾತನಾಡುತ್ತಾರೇನು? ಶಿವ ತಂದೆಯು ಒಮ್ಮೆಯೇ ಬಂದು ಮಾತನಾಡುತ್ತಾರೆ. ಪೂಜೆ ಮಾಡುವವರಿಗೂ ಸಹ ಈ ಜ್ಞಾನ ಹೇಳುವವರಾಗಿದ್ದಾರೆಂದು ತಿಳಿದುಕೊಂಡಿಲ್ಲ. ಕೃಷ್ಣನು ಮುರುಳಿಯನ್ನ ನುಡಿಸುತ್ತಿದ್ದನೆಂದು ತಿಳಿದುಕೊಂಡಿದ್ದಾರೆ. ಯಾರ ಪೂಜೆ ಮಾಡಿದ್ದರೂ ಅವರ ಕರ್ತವ್ಯವನ್ನಂತೂ ತಿಳಿದುಕೊಂಡಿಲ್ಲ. ಆದ್ದರಿಂದ ತಂದೆಯು ಬರುವ ತನಕ ಈ ಪೂಜೆಯು ನಿಷ್ಫಲವಾಗುತ್ತದೆ. ನೀವು ಮಕ್ಕಳಲ್ಲಿಯೂ ಸಹ ಕೆಲವರು ಹೇಗೆ ಶಾಸ್ತ್ರ ಮೊದಲಾದವುಗಳೇನನ್ನೂ ಓದಿಲ್ಲ.
ಈಗ ನಿಮಗೆ ಒಬ್ಬ ಸತ್ಯ ತಂದೆ ಓದಿಸುತ್ತಾರೆ. ನೀವು ತಿಳಿದಿದ್ದೀರಿ, ಈಗ ಸತ್ಯವನ್ನ ಓದಿಸುವವರು ಒಬ್ಬರೇ ತಂದೆಯಾಗಿದ್ದಾರೆ. ತಂದೆಗೆ ಸತ್ಯ ಎಂದು ಕರೆಯಲಾಗುತ್ತದೆ. ನರನಿಂದ ನಾರಾಯಣರಾಗುವ ಸತ್ಯಕಥೆಯನ್ನ ತಿಳಿಸುತ್ತಾರೆ. ಅರ್ಥವೇನೂ ಸರಿಯಿದೆ. ಸತ್ಯ ತಂದೆಯು ಬರುತ್ತಾರೆ. ಈಗ ನರನಿಂದ ನಾರಾಯಣನಾಗಬೇಕಾಗಿದೆ. ಅವಶ್ಯವಾಗಿ ಸತ್ಯುಗದ ಸ್ಥಾಪನೆ ಮಾಡುತ್ತಾರಲ್ಲವೇ? ಈ ಹಳೆಯ ಕಲಿಯುಗದ ಪ್ರಪಂಚವನ್ನ ಸ್ಥಾಪನೆ ಮಾಡುತ್ತಾರೇನು? ಕಥೆಯನ್ನ ಕೇಳುವಾಗ ನಾವು ನರನಿಂದ ನಾರಾಯಣರಾಗುತ್ತೇವೆ ಎಂದು ಯಾರ ಬುದ್ಧಿಯಲ್ಲಿಯೂ ಇರುವುದಿಲ್ಲ. ಈಗ ನಿಮಗೆ ನರನಿಂದ ನಾರಾಯಣರಾಗುವ ರಾಜಯೋಗವನ್ನ ಕಲಿಸುತ್ತಾರೆ. ಇದು ಸಹ ಹೊಸ ಮಾತೇನಲ್ಲ. ತಂದೆಯು ತಿಳಿಸುತ್ತಾರೆ, ನಾನು ಕಲ್ಪಕಲ್ಪವೂ ಬಂದು ತಿಳಿಸುತ್ತೇನೆ. ಯುಗ ಯುಗದಲ್ಲಿ ನಾನು ಹೇಗೆ ಬರಲಿ? ಬ್ರಹ್ಮನ ಚಿತ್ರವನ್ನ ತೋರಿಸಿ ಇದು ಅವರ ಅಂದರೆ ಶಿವ ತಂದೆಯ ರಥವಾಗಿದೆ ಎಂದು ತಿಳಿಸಿ. ಇವರು ಅನೇಕ ಜನ್ಮಗಳ ಅಂತ್ಯದ ಜನ್ಮದಲ್ಲಿ ಪತಿತರಾಗಿದ್ದಾರೆ. ಈಗ ಇವರು ಸಹ ಪಾವನರಾಗುತ್ತಾರೆ. ನಾವು ಸಹ ಆಗುತ್ತೇವೆ. ಆದರೆ ಯೋಗದ ಬಲದ ವಿನಃ ಯಾರೂ ಪಾವನರಾಗಲು ಸಾಧ್ಯವಿಲ್ಲ. ವಿಕರ್ಮ ವಿನಾಶವಾಗಲು ಸಾಧ್ಯವಿಲ್ಲ. ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಯಾರೂ ಪಾವನರಾಗುವುದಿಲ್ಲ. ಇದು ಯೋಗದ ಅಗ್ನಿಯಾಗಿದೆ. ನೀರು ಅಗ್ನಿಯನ್ನ ನಂದಿಸುವಂತಹದ್ದು, ಅಗ್ನಿ ಸುಡುವಂತಹದ್ದಾಗಿದೆ. ಇದರಿಂದ ವಿಕರ್ಮ ವಿನಾಶವಾಗಲು ನೀರೇನು ಅಗ್ನಿಯಂತೂ ಅಲ್ಲ. ಇವರು ಎಲ್ಲರಿಗಿಂತ ಹೆಚ್ಚು ಗುರುಗಳನ್ನ ಮಾಡಿಕೊಂಡಿದ್ದರು. ಬಹಳ ಶಾಸ್ತ್ರಗಳನ್ನ ಓದಿದ್ದರು. ಆ ಜನ್ಮದಲ್ಲಿ ಪಂಡಿತನಂತೆ ಇದ್ದರು. ಆದರೆ ಅದರಿಂದ ಏನು ಲಾಭ ಸಿಗಲಿಲ್ಲ. ಆದ್ದರಿಂದ ಪುಣ್ಯಾತ್ಮ ಆಗುವುದಿಲ್ಲ. ಇನ್ನೂ ಪಾಪವನ್ನೇ ಮಾಡುತ್ತಾ ಬಂದಿದ್ದಾರೆ. ತಂದೆಯು ತಿಳಿಸುತ್ತಾರೆ, ಯಾರು ತಮ್ಮನ್ನ ಮಕ್ಕಳೆಂದು ತಿಳಿದುಕೊಳ್ಳುತ್ತಾರೆ, ಈ ಜನ್ಮದಲ್ಲಿ ಮಾಡಿರುವ ಪಾಪವನ್ನ ತಂದೆಯ ಸನ್ಮುಖದಲ್ಲಿ ಬಂದಾಗ ಎಲ್ಲವನ್ನ ತಿಳಿಸಿಬಿಡುತ್ತಾರೆ. ಆಗ ಹಗುರರಾಗಿ ಬಿಡುತ್ತಾರೆ. ನಂತರ ಜನ್ಮ ಜನ್ಮಾಂತರದ ಪಾಪಕರ್ಮದ ಹೊರೆಯನ್ನ ಪುರುಷಾರ್ಥ ಮಾಡಿ ದೂರ ಮಾಡಿಕೊಳ್ಳಬೇಕು. ಆಗ ಈ ಜನ್ಮದಲ್ಲಿ ಹಗುರರಾಗಿ ಬಿಡುತ್ತೀರಿ. ತಂದೆಯು ಯೋಗದ ಮಾತನ್ನ ತಿಳಿಸುತ್ತಾರೆ. ಯೋಗದಿಂದ ವಿಕರ್ಮ ವಿನಾಶವಾಗುತ್ತದೆ. ಈ ಮಾತುಗಳನ್ನ ನೀವು ಹೇಗೆ ಕೇಳುತ್ತೀರಿ? ಸತ್ಯಯುಗದಲ್ಲಿ ಈ ಮಾತುಗಳನ್ನ ಯಾರೂ ಹೇಳುವುದಿಲ್ಲ. ಹೀಗೆ ನಾಟಕವು ಮಾಡಲ್ಪಟ್ಟಿದೆ. ಸೆಕೆಂಡ್ ಬೈ ಸೆಕೆಂಡ್ ಈ ನಾಟಕವು ಸುತ್ತುತ್ತಿರುತ್ತದೆ. ಒಂದು ಸೆಕೆಂಡ್ ಮತ್ತೊಂದು ಸೆಕೆಂಡ್ನೊಂದಿಗೆ ಹೋಲುವುದಿಲ್ಲ. ಗಳಿಗೆ ಗಳಿಗೆಗೆ ಆಯಸ್ಸು ಕಡಿಮೆಯಾಗುತ್ತಾ ಇರುತ್ತದೆ. ಆದರೆ ನೀವೀಗ ಆಯಸ್ಸು ಕಡಿಮೆಯಾಗುವುದನ್ನ ತಡೆಯುತ್ತೀರಿ ಹಾಗೂ ಯೋಗದಿಂದ ಆಯಸ್ಸನ್ನ ವೃದ್ಧಿ ಮಾಡಿಕೊಳ್ಳುತ್ತೀರಿ.
ಈಗ ತಾವು ಮಕ್ಕಳು ಯೋಗ ಬಲದಿಂದ ದೀರ್ಘಾಯಸ್ಸನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಯೋಗಕ್ಕಾಗಿ ತಂದೆಯು ಬಹಳ ಒತ್ತು ಕೊಡುತ್ತಾರೆ. ಆದರೆ ಕೆಲವು ಮಕ್ಕಳು ತಿಳಿದುಕೊಳ್ಳುವುದೇ ಇಲ್ಲ. ಬಾಬಾ, ನಾವು ಮರೆತು ಹೋಗುತ್ತೇವೆಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಯೋಗವೆಂದರೆ ಅನ್ಯ ಮಾತೇನಿಲ್ಲ, ಇದು ನೆನಪಿನ ಯಾತ್ರೆಯಾಗಿದೆ. ತಂದೆಯನ್ನ ನೆನಪು ಮಾಡುತ್ತಾ ಮಾಡುತ್ತಾ ಪಾಪ ನಾಶವಾಗುತ್ತದೆ, ಅಂತ್ಯಮತಿ ಸೋಗತಿಯಾಗಿ ಬಿಡುತ್ತದೆ. ಇದನ್ನ ಕುರಿತು ಒಂದು ಕಥೆಯನ್ನು ಹೇಳುತ್ತಾರೆ. ಯಾರೋ ಒಬ್ಬರಿಗೆ ನೀನು ಎಮ್ಮೆ ಎಂದು ತಿಳಿದುಕೋ ಎಂದು ಹೇಳಿದ ಕೂಡಲೇ ನಾನು ಎಮ್ಮೆಯಾಗಿದ್ದೇನೆ, ನಾನು ಎಮ್ಮೆಯಾಗಿದ್ದೇನೆ ಎಂಬ ಅಭ್ಯಾಸ ಮಾಡತೊಡಗಿದರು. ನಂತರ ಅವರಿಗೆ ಈ ಬಾಗಿಲಿನಿಂದ ಹೊರಗೆ ಬನ್ನಿ ಎಂದು ಹೇಳಿದರೆ ಅವರು ನಾನು ಎಮ್ಮೆಯಾಗಿದ್ದೇನೆ, ಹೇಗೆ ಹೊರಗೆ ಬರಲಿ ಎಂದು ಕೇಳಿದರು. ಆ ಸಮಯದಲ್ಲಿ ಅವರು ಎಮ್ಮೆಯಂತೆಯೇ ಆಗಿಬಿಟ್ಟರು. ಇದನ್ನ ಒಂದು ಉದಾಹರಣೆಯಾಗಿ ಮಾಡಿದ್ದಾರೆ. ವಾಸ್ತವದಲ್ಲಿ ಈ ರೀತಿ ಯಾರೂ ಇರಲು ಸಾಧ್ಯವಿಲ್ಲ. ಇದು ಯಥಾರ್ಥವಾದ ಉದಾಹರಣೆಯಲ್ಲ. ಸಾಮಾನ್ಯವಾಗಿ ಸತ್ಯ ಮಾತಿನ ಉದಾಹರಣೆಯನ್ನ ನೀಡಲಾಗುತ್ತದೆ. ಈ ಸಮಯದಲ್ಲಿ ತಂದೆಯು ನಿಮಗೆ ಎಲ್ಲವನ್ನ ಹೇಳುತ್ತಾರೆ. ಅದನ್ನ ಭಕ್ತಿ ಮಾರ್ಗದಲ್ಲಿ ಹಬ್ಬಗಳ ರೀತಿಯಲ್ಲಿ ಆಚರಿಸುತ್ತಾರೆ. ಎಷ್ಟೊಂದು ಜಾತ್ರೆ ಹುಣ್ಣಿಮೆಗಳು ನಡೆಯುತ್ತಿರುತ್ತವೆ. ಆದರೆ ಈ ಸಮಯದಲ್ಲಿ ಏನು ನಡೆಯುತ್ತದೆಯೋ ಅದೇ ಹಬ್ಬದ ರೂಪದಲ್ಲಿ ಆಚರಿಸುತ್ತಾರೆ. ನೀವಿಲ್ಲಿ ಎಷ್ಟೊಂದು ಸ್ವಚ್ಛವಾಗುತ್ತೀರಿ. ಜಾತ್ರೆಗಳಂತಹ ಕಡೆ ಎಷ್ಟೊಂದು ಕೊಳಕಾಗಿರುತ್ತದೆ. ಶರೀರಕ್ಕೂ ಮಣ್ಣನ್ನ ಹಚ್ಚುತ್ತಾರೆ. ಇದರಿಂದ ಪಾಪವು ನಾಶವಾಗುತ್ತದೆ ಎಂದು ತಿಳಿಯುತ್ತಾರೆ. ಬಾಬಾ ಇದೆಲ್ಲವನ್ನ ಮಾಡಿದ್ದಾರೆ ಅಂದರೆ ಬ್ರಹ್ಮ ಬಾಬರವರು ಇದನ್ನ ಇದನ್ನೆಲ್ಲವನ್ನ ಮಾಡಿದ್ದಾರೆ. ನಾಸಿಕ್ನಲ್ಲಿ ನೀರು ಬಹಳ ಕೊಳಕಾಗಿರುತ್ತದೆ. ಅಲ್ಲಿ ಹೋಗಿ ಮಣ್ಣು ಹಚ್ಚುತ್ತಾರೆ. ಪಾಪ ವಿನಾಶವಾಗುತ್ತದೆ ಎಂದು ತಿಳಿಯುತ್ತಾರೆ. ಮತ್ತೆ ಆ ಮಣ್ಣನ್ನ ಸ್ವಚ್ಛ ಮಾಡಲು ಆ ನೀರನ್ನ ತೆಗೆದುಕೊಂಡು ಬರುತ್ತಾರೆ. ವಿದೇಶಕ್ಕೆ ಮಹಾರಾಜರಂತಹ ವ್ಯಕ್ತಿಗಳು ಹೊರಟರೆ ಗಂಗಾ ಜಲದ ಮಡಿಕೆಯನ್ನ ತೆಗೆದುಕೊಂಡು ಹೋಗುತ್ತಾರೆ. ನಂತರ ಹಡಗಿನಲ್ಲಿ ಅದೇ ನೀರನ್ನ ಕುಡಿಯುತ್ತಾರೆ. ಮುಂಚೆ ವಿಮಾನ, ಮೋಟಾರು ಮುಂತಾದವುಗಳೇನೂ ಇರಲಿಲ್ಲ. ನೂರು ನೂರೈವತ್ತು ವರ್ಷಗಳಲ್ಲಿ ಏನೇನೋ ತಯಾರಾಗಿ ಬಿಟ್ಟಿದೆ. ಸತ್ಯಯುಗದಲ್ಲಿ ಸತ್ಯಯುಗದ ಆದಿಯಲ್ಲಿ ಈ ವಿಜ್ಞಾನವು ಉಪಯೋಗಕ್ಕೆ ಬರುತ್ತದೆ. ಅಲ್ಲಂತೂ ಮಹಲು ಮುಂತಾದವುಗಳನ್ನ ಮಾಡಲು ಹೆಚ್ಚು ಸಮಯ ಹಿಡಿಸುವುದಿಲ್ಲ. ಈಗ ನಿಮ್ಮ ಬುದ್ಧಿಯು ಪಾರಸ ಬುದ್ಧಿಯಾಗುತ್ತದೆ. ಆದ್ದರಿಂದ ಎಲ್ಲ ಕಾರ್ಯಗಳನ್ನ ಸಹಜವಾಗಿ ಮಾಡಿಬಿಡುತ್ತೀರಿ. ಹೀಗೆ ಇಲ್ಲಿ ಮಣ್ಣಿನ ಇಟ್ಟಿಗೆಯನ್ನ ತಯಾರಿಸುತ್ತಾರೆ, ಅಲ್ಲಿ ಚಿನ್ನದ ಇಟ್ಟಿಗೆಯನ್ನ ತಯಾರಿಸುತ್ತಾರೆ. ಇದನ್ನ ಕುರಿತು ಮಾಯಾ ಮಚ್ಚಂದರ್ನ ಆಟವನ್ನ ತೋರಿಸುತ್ತಾರೆ. ಅವರು ಇದನ್ನ ಪ್ರದರ್ಶಿಸುವ ಸಲುವಾಗಿ ಕುಳಿತು ನಾಟಕವನ್ನ ಮಾಡಿದ್ದಾರೆ. ಆದರೆ ಸ್ವರ್ಗದಲ್ಲಿ ಚಿನ್ನದ ಇಟ್ಟಿಗೆಗಳು ಅವಶ್ಯವಾಗಿ ಇರುತ್ತದೆ. ಅದನ್ನ ಸ್ವರ್ಣಿಮ ಯುಗವೆಂದು ಕರೆಯಲಾಗುತ್ತದೆ. ಇದನ್ನ ಕಬ್ಬಿಣದ ಯುಗವೆಂದು ಕರೆಯಲಾಗುತ್ತದೆ. ಸ್ವರ್ಗವನ್ನ ಎಲ್ಲರೂ ನೆನಪು ಮಾಡುತ್ತಾರೆ. ಸ್ವರ್ಗದ ಚಿತ್ರಗಳು ಸಹ ಶಾಶ್ವತವಾಗಿ ಉಳಿದಿವೆ.
ಆದಿ ಸನಾತನ ಧರ್ಮವೆಂದು ಹೇಳುತ್ತಾರೆ, ಹಿಂದೂ ಧರ್ಮವೆಂದು ಹೇಳಿಬಿಡುತ್ತಾರೆ. ದೇವತೆಗಳಿಗೆ ಬದಲಾಗಿ ಹಿಂದೂ ಎಂದು ಹೇಳುತ್ತಾರೆ. ಏಕೆಂದರೆ ವಿಕಾರಿಯಾಗಿರುವ ಕಾರಣ ದೇವತೆ ಎಂದು ಹೇಗೆ ಹೇಗೆ ಹೇಳಿಕೊಳ್ಳುತ್ತಾರೆ? ನೀವು ಎಲ್ಲಿಗೆ ಹೋದರೂ ಇದನ್ನ ತಿಳಿಸುತ್ತೀರಿ. ಏಕೆಂದರೆ ನೀವು ಮೆಸೆಂಜರ್ ಹಾಗೂ ಸಂದೇಶವಾಹಕರು. ತಂದೆಯ ಪರಿಚಯವನ್ನಂತೂ ಪ್ರತಿಯೊಬ್ಬರಿಗೂ ನೀಡಬೇಕು. ಇವರು ಹೇಳುವುದು ಸರಿ ಎಂದು ಕೆಲವರು ತಕ್ಷಣ ತಿಳಿಯುತ್ತಾರೆ. ಇಬ್ಬರು ತಂದೆಯರು ಅವಶ್ಯವಾಗಿ ಇದ್ದಾರೆ. ಪರಮಾತ್ಮ ಸರ್ವವ್ಯಾಪಿ ಎಂದು ಕೆಲವರು ಹೇಳಿಬಿಡುತ್ತಾರೆ. ಒಬ್ಬರಿಂದ ಅಂದರೆ ಲೌಕಿಕ ತಂದೆಯಿಂದ ಹದ್ದಿನ ಆಸ್ತಿಯು ಸಿಗುತ್ತದೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಪಾರಲೌಕಿಕ ತಂದೆಯಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಬೇಹದಿನ ಆಸ್ತಿಯು ಸಿಗುತ್ತದೆ. ಈ ಜ್ಞಾನವು ಹೀಗಿದೆ. ಅಲ್ಲಿ ಅಂದರೆ ಸತ್ಯಯುಗದಲ್ಲಿ ಈ ಜ್ಞಾನ ಇರುವುದಿಲ್ಲ. ಸಂಗಮ ಯುಗದಲ್ಲಿಯೇ ಆಸ್ತಿಯು ಸಿಗುತ್ತದೆ. ನಂತರ ಇಪ್ಪತ್ತೊಂದು ಪೀಳಿಗೆಗಳವರೆಗೆ ಜನ್ಮ ಜನ್ಮಾಂತರಕ್ಕಾಗಿ ರಾಜ್ಯ ಮಾಡುತ್ತೀರಿ. ನೀವು ಇಡೀ ವಿಶ್ವದ ಮಾಲೀಕರಾಗುತ್ತೀರಿ. ಇದೆಲ್ಲವೂ ನಿಮಗೆ ಈಗ ತಿಳಿದಿದೆ. ಯಾರು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿರುತ್ತಾರೆ ಅವರಿಗೆಂದೂ ಸಂಶಯ ಬರುವುದಿಲ್ಲ. ಬೇಹದಿನ ತಂದೆಯಿಂದ ಬೇಹದಿನ ಆಸ್ತಿಯು ಸಿಗುತ್ತದೆ. ಶಿವ ತಂದೆಯು ಬಂದಾಗ ಅವಶ್ಯವಾಗಿ ಆಸ್ತಿಯನ್ನ ಕೊಡುತ್ತಾರಲ್ಲವೇ? ಆದ್ದರಿಂದ ತಂದೆಯು ಸಹ ಈ ಬ್ಯಾಡ್ಜ್ ಬಹಳ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಇದನ್ನು ಸದಾ ಧರಿಸಿರಬೇಕು. ಮನೆ ಮನೆಗೂ ಸಂದೇಶ ಕೊಡಬೇಕು. ನಂತರ ಒಪ್ಪಿಕೊಳ್ಳುವುದು ಅಥವಾ ಒಪ್ಪಿಕೊಳ್ಳದಿರುವುದು ಅವರಿಗೆ ಬಿಟ್ಟದ್ದು. ವಿನಾಶ ಆಗುವಾಗ ಭಗವಂತ ಬಂದಿದ್ದಾರೆಂದು ತಿಳಿದುಕೊಳ್ಳುತ್ತಾರೆ. ಆಗ ನೀವು ಯಾರಿಗೆ ಸಂದೇಶವನ್ನ ಮೊದಲೇ ಕೊಟ್ಟಿರುತ್ತೀರಿ ಅವರು ಆಗ ಈ ಶ್ವೇತವಸ್ತ್ರಧಾರಿಯಾಗಿರುವ ಸೂಕ್ಷ್ಮ ದೇವತೆಗಳು ಯಾರೆಂದು ತಿಳಿಯುತ್ತಾರೆ. ಸೂಕ್ಷ್ಮವತನದಲ್ಲಿ ಸೂಕ್ಷ್ಮ ದೇವತೆಗಳನ್ನ ನೋಡುತ್ತಾರಲ್ಲವೇ? ಮಮ್ಮ ಬಾಬಾ ಯೋಗ ಬಲದಿಂದ ಹೀಗೆ ಸೂಕ್ಷ್ಮ ದೇವತೆಯಾದರು. ನಾವು ಹಾಗೆಯೇ ಆಗುತ್ತೇವೆಂದು ಈಗ ನೀವು ತಿಳಿದುಕೊಂಡಿದ್ದೀರಿ. ಈ ಎಲ್ಲ ಮಾತುಗಳನ್ನ ತಂದೆಯು ಇವರಲ್ಲಿ ಅಂದರೆ ಬ್ರಹ್ಮರವರಲ್ಲಿ ಪ್ರವೇಶ ಮಾಡಿ ತಿಳಿಸುತ್ತಾರೆ. ನೇರವಾಗಿ ಜ್ಞಾನವನ್ನ ಕೊಡುತ್ತಾರೆ. ತಂದೆಯಲ್ಲಿರುವ ಜ್ಞಾನವು ನೀವು ಮಕ್ಕಳಲ್ಲಿಯೂ ಇದೆ. ಯಾವಾಗ ಮೇಲೆ ಹೋಗುತ್ತೀರಿ ಆಗ ಈ ಜ್ಞಾನದ ಪಾತ್ರವು ಸಮಾಪ್ತಿಯಾಗುತ್ತದೆ. ನಂತರ ಸುಖದ ಪಾತ್ರವನ್ನ ಅಭಿನಯಿಸುತ್ತೀರಿ. ಆಗ ಈ ಜ್ಞಾನವು ಮರೆತು ಹೋಗುತ್ತದೆ. ಆದ್ದರಿಂದ ನೀವು ಮಕ್ಕಳು ಎಲ್ಲಿಗೆ ಹೋದರೂ ಸಹ ಸಂದೇಶಿಯ ಚಿಹ್ನೆಯಾಗಿ ಈ ಬ್ಯಾಡ್ಜ್ ಅಗತ್ಯವಾಗಿ ಜೊತೆಯಲ್ಲಿರಬೇಕು. ಒಂದು ವೇಳೆ ಯಾರಾದರೂ ತಮಾಷೆ ಮಾಡಬಹುದು. ಏನು ತಾನೇ ತಮಾಷೆ ಮಾಡುತ್ತಾರೆ? ನೀವಂತೂ ಸರಿಯಾಗಿರುವ ಮಾತುಗಳನ್ನೇ ಹೇಳುತ್ತೀರಿ.
ಇವರು ಬೇಹದಿನ ತಂದೆಯಾಗಿದ್ದಾರೆ. ಶಿವ ಎಂದು ಅವರ ಹೆಸರಾಗಿದೆ. ಅವರು ಕಲ್ಯಾಣಕಾರಿಯಾಗಿದ್ದಾರೆ. ಅವರು ಬಂದು ಸ್ವರ್ಗ ಸ್ಥಾಪನೆ ಮಾಡುತ್ತಾರೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಎಲ್ಲ ಜ್ಞಾನವು ನಿಮಗೆ ಈಗ ಪ್ರಾಪ್ತಿಯಾಗಿದೆ ಅಂದಾಗ ಏಕೆ ಮರೆಯಬೇಕು? ಈ ಎಲ್ಲ ಮಾತುಗಳು ಬಹಳ ಸಹಜವಾಗಿದೆ. ನಡೆಯುತ್ತಾ ತಿರುಗಾಡುತ್ತಾ ತಂದೆ ಹಾಗೂ ಆಸ್ತಿಯನ್ನ ನೆನಪು ಮಾಡಬೇಕು. ಶಾಂತಿಧಾಮ ಹಾಗೂ ಸುಖಧಾಮ. ನೀವು ಮಕ್ಕಳು ಇಲ್ಲಿಗೆ ಬರುತ್ತೀರೆಂದಾಗ ಮುರುಳಿಯನ್ನ ಕೇಳಿ ನಂತರ ಹೋಗಿ ಮುರುಳಿಯನ್ನ ಹೇಳಬೇಕು. ಕೇವಲ ನಿಮಿತ್ತ ಸಹೋದರಿ ಮಾತ್ರ ಮುರುಳಿಯನ್ನ ನುಡಿಸುವಂತಾಗಬಾರದು. ನಿಮಿತ್ತ ಸಹೋದರಿಯು ತಮ್ಮ ಸಮಾನ ಅನ್ಯರನ್ನ ಮಾಡಿ ತಯಾರು ಮಾಡಿಕೊಳ್ಳಬೇಕು. ಆಗ ಅನೇಕರ ಕಲ್ಯಾಣ ಮಾಡಲು ಸಾಧ್ಯವಾಗುತ್ತದೆ. ಒಂದು ವೇಳೆ ಒಬ್ಬ ನಿಮಿತ್ತ ಸಹೋದರಿ ಬೇರೆ ಕಡೆ ಹೋದಾಗ ಉಳಿದವರು ಏಕೆ ಸೇವಾ ಕೇಂದ್ರವನ್ನು ನಡೆಸಬಾರದು? ಉಳಿದವರು ಧಾರಣೆ ಮಾಡಿರುವುದಿಲ್ಲವೇನು? ವಿದ್ಯಾರ್ಥಿಗೆ ಓದುವುದು ಹಾಗೂ ಓದಿಸುವುದರಲ್ಲಿ ರುಚಿ ಇರಬೇಕು. ಮುರುಳಿಯಂತೂ ಬಹಳ ಸಹಜವಾಗಿದೆ. ಯಾರು ಬೇಕಾದರೂ ಧಾರಣೆ ಮಾಡಿ ಕ್ಲಾಸ್ ಮಾಡಬಹುದು. ಇಲ್ಲಿ ತಂದೆಯು ಕುಳಿತಿದ್ದಾರೆ. ಮಕ್ಕಳು ಯಾವುದೇ ಮಾತಿನಲ್ಲಿಯೂ ಸಂಶಯ ಪಡಬಾರದೆಂದು ತಿಳಿಸುತ್ತಾರೆ. ಒಬ್ಬ ತಂದೆಯೇ ಎಲ್ಲವನ್ನ ತಿಳಿಸುತ್ತಾರೆ. ಗುರಿ ಉದ್ದೇಶವು ಒಂದೇ ಆಗಿದೆ. ಇದರಲ್ಲಿ ಯಾವ ಪ್ರಶ್ನೆಯನ್ನು ಕೇಳುವ ಅವಶ್ಯಕತೆ ಇಲ್ಲ. ಮುಂಜಾನೆ ಎದ್ದು ಮಕ್ಕಳಿಗೆ ನೆನಪಿನ ಯಾತ್ರೆಯಲ್ಲಿ ಸಹಯೋಗ ನೀಡುತ್ತೇನೆ. ಬೇಹದಿನ ಮಕ್ಕಳೆಲ್ಲ ನೆನಪು ಮಾಡುತ್ತಾರೆ. ನೀವು ಎಲ್ಲ ಮಕ್ಕಳು ಈ ನೆನಪಿನ ಸಹಯೋಗದಿಂದ ವಿಶ್ವವನ್ನೆಲ್ಲ ಪಾವನ ಮಾಡಬೇಕು. ಇದರಲ್ಲಿ ನೀವು ಸಹಯೋಗ ಕೊಡುತ್ತೀರಿ. ಜಗತ್ತನ್ನೆಲ್ಲ ಪವಿತ್ರ ಮಾಡಬೇಕಾಗಿದೆಯಲ್ಲವೇ? ಎಲ್ಲರೂ ಶಾಂತಿಧಾಮಕ್ಕೆ ಹೋಗಲಿ ಎಂದು ತಂದೆಯು ಎಲ್ಲ ಮಕ್ಕಳ ಮೇಲೂ ದೃಷ್ಟಿಯನ್ನ ನೀಡುತ್ತಾರೆ. ಎಲ್ಲರಿಗೂ ಗಮನ ತರಿಸುತ್ತಾರೆ. ತಂದೆಯಂತೂ ಬೇಹದಿನಲ್ಲಿ ಕುಳಿತುಕೊಳ್ಳುತ್ತಾರಲ್ಲವೇ? ನಾನು ಇಡೀ ಜಗತ್ತನ್ನ ಪಾವನ ಮಾಡಲು ಬಂದಿದ್ದೇನೆ. ಜಗತ್ತೆಲ್ಲ ಪವಿತ್ರವಾಗುವ ಶಕ್ತಿಯನ್ನ ಕೊಡುತ್ತೇನೆ. ಯಾರಿಗೆ ಪೂರ್ಣ ಯೋಗ ಬಲವಿರುತ್ತದೆಯೋ ಅವರು ಯೋಗದ ಸಮಯದಲ್ಲಿ ತಂದೆಯು ಈಗ ಕುಳಿತು ನೆನಪಿನ ಯಾತ್ರೆಯನ್ನ ಕಲಿಸುತ್ತಿದ್ದಾರೆ. ಇದರಿಂದ ವಿಶ್ವದಲ್ಲಿ ಶಾಂತಿಯು ಹರಡುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ. ಮಕ್ಕಳು ನೆನಪಿನಲ್ಲಿರುತ್ತೀರೆಂದರೆ ಆಗ ಸಹಯೋಗವು ಸಿಗುತ್ತದೆ. ಸಹಯೋಗಿ ಮಕ್ಕಳು ಬೇಕಲ್ಲವೇ? ಈಶ್ವರನ ಸಹಯೋಗಿಗಳು ನಿಶ್ಚಯ ಬುದ್ಧಿಯುಳ್ಳವರೇ ನೆನಪು ಮಾಡುತ್ತಾರೆ. ಪಾವನರಾಗುವುದೇ ನಿಮ್ಮ ಮೊದಲ ಸಬ್ಜೆಕ್ಟ್ ಆಗಿದೆ. ಆದ್ದರಿಂದ ನೀವು ಮಕ್ಕಳು ತಂದೆಯ ಜೊತೆ ನಿಮಿತ್ತರಾಗುತ್ತೀರಿ. ಹೇ ಪತಿತ ಪಾವನ ಬನ್ನಿ ಎಂದು ತಂದೆಯನ್ನ ಕರೆಯುತ್ತೀರಿ. ಅಂದಾಗ ಅವರೊಬ್ಬರೇ ಏನು ಮಾಡುತ್ತಾರೆ? ನಿಮಗೆ ತಿಳಿದಿದೆ, ನಾವು ವಿಶ್ವವನ್ನ ಪಾವನ ಮಾಡಿ ಇಡೀ ವಿಶ್ವದ ಮೇಲೆ ರಾಜ್ಯಭಾರ ಮಾಡುತ್ತೇವೆ. ಬುದ್ಧಿಯಲ್ಲಿ ಇಂತಹ ನಿಶ್ಚಯವಿದ್ದಾಗ ನಶೆಯೇರುತ್ತದೆ. ನಾವು ತಂದೆಯ ಶ್ರೀಮತದಿಂದ ನಮ್ಮದೇ ಯೋಗ ಬಲದಿಂದ ನಮಗಾಗಿ ರಾಜಧಾನಿಯನ್ನ ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಈ ನಶೆ ಇರಬೇಕು. ಇದು ಆತ್ಮಿಕ ಮಾತಾಗಿದೆ. ಪ್ರತಿ ಕಲ್ಪದಲ್ಲಿಯೂ ತಂದೆಯು ಈ ರೀತಿ ಆತ್ಮಿಕ ಬಲದಿಂದ ನಮ್ಮನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆಂದು ನೀವು ತಿಳಿದಿದ್ದೀರಿ. ಈಗ ನಿಮ್ಮ ತಲೆಯಲ್ಲಿ ನೆನಪಿನ ಯಾತ್ರೆಯ ಚಿಂತೆ ಇದೆ. ಪುರುಷಾರ್ಥ ಮಾಡಬೇಕಾಗಿದೆ. ವ್ಯಾಪಾರ ಮೊದಲಾದವುಗಳನ್ನ ಮಾಡುತ್ತಾ ನೆನಪಿನ ಯಾತ್ರೆಯಲ್ಲಿ ಇರಬೇಕು. ಸದಾ ಆರೋಗ್ಯವಂತರಾಗಿರಲು ತಂದೆಯು ಅತಿ ಶಕ್ತಿಶಾಲಿ ಸಂಪಾದನೆಯನ್ನ ಮಾಡಿಸುತ್ತಾರೆ. ಈ ಸಮಯದಲ್ಲಿ ಎಲ್ಲವನ್ನ ಮರೆಯಬೇಕಾಗಿದೆ. ನಾವಾತ್ಮರು ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಆತ್ಮಾಭಿಮಾನಿಯಾಗುವ ಅಭ್ಯಾಸ ಮಾಡಬೇಕಾಗುತ್ತದೆ. ತಿನ್ನುತ್ತಾ ಕುಡಿಯುತ್ತಾ ನಡೆಯುತ್ತಾ ಓಡಾಡುತ್ತಾ ನೆನಪು ಮಾಡುವುದು ಸಾಧ್ಯವಿಲ್ಲವೇ? ಬಟ್ಟೆಯನ್ನ ಹೊಲೆಯುತ್ತಾ ತಂದೆಯ ನೆನಪಿನಲ್ಲಿರಬೇಕು. ಇದು ಬಹಳ ಸಹಜವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಸಮಾಪ್ತಿಯಾಯಿತೆಂದು ನೀವು ತಿಳಿದಿದ್ದೀರಿ. ಈಗ ತಂದೆಯು ನಾವಾತ್ಮರಿಗೆ ರಾಜಯೋಗವನ್ನ ಕಲಿಸಲು ಬಂದಿದ್ದಾರೆ. ಪ್ರಪಂಚದ ಚರಿತ್ರೆ ಭೂಗೋಳ ಪುನರಾವರ್ತನೆ ಆಗುತ್ತಿರುತ್ತದೆ. ಕಲ್ಪದ ಹಿಂದೆಯೂ ಹೀಗೆ ಆಗಿತ್ತು. ಈಗ ಮತ್ತೆ ಪುನರಾವರ್ತನೆ ಆಗುತ್ತಿರುತ್ತದೆ. ಈ ಪುನರಾವರ್ತನೆಯ ರಹಸ್ಯವನ್ನ ತಂದೆಯೇ ತಿಳಿಸುತ್ತಿದ್ದಾರೆ. ಪ್ರತಿಯೊಬ್ಬರದು ಈ ನಾಟಕದಲ್ಲಿ ಪಾತ್ರವು ಸಿಕ್ಕಿದೆ. ಅದನ್ನ ಅವರು ತಿಳಿಸಿಕೊಡುತ್ತಾರೆ. ತಂದೆಯನ್ನ ನೆನಪು ಮಾಡಿದಾಗ ಸತೋ ಪ್ರಧಾನರಾಗುತ್ತೀರೆಂದು ಮಕ್ಕಳಿಗೆ ಸಲಹೆಯನ್ನ ನೀಡಲಾಗುತ್ತದೆ. ನಂತರ ಈ ಶರೀರವು ಬಿಡುಗಡೆಯಾಗುತ್ತದೆ. ಈಗ ನಾವಾತ್ಮಗಳು ಸತೋಪ್ರಧಾನರಾಗಿ ಮನೆಗೆ ಹಿಂತಿರುಗಬೇಕೆಂದು ಈಗ ನಿಮ್ಮ ಬುದ್ಧಿಯಲ್ಲಿದೆ. ಆದರೆ ಸತ್ಯಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ. ಅಲ್ಲಿ ಈ ಹಳೆಯ ಶರೀರವನ್ನ ಬಿಟ್ಟು ಹೊಸ ಶರೀರವನ್ನ ತೆಗೆದುಕೊಳ್ಳುತ್ತೇವೆ ಎಂದು ಹೇಳುತ್ತಾರೆ. ಅಲ್ಲಿ ದುಃಖವಾಗುವುದೇ ಇಲ್ಲ. ಇದು ದುಃಖಧಾಮವಾಗಿದೆ. ಹಳೆಯ ಶರೀರವಾದಾಗ ಇದನ್ನ ಬಿಟ್ಟು ಮನೆಗೆ ಹೋಗಬೇಕೆಂದು ತಿಳಿಯುತ್ತಾರೆ. ತಂದೆಯನ್ನ ನಿರಂತರವಾಗಿ ನೆನಪು ಮಾಡಬೇಕು. ಆ ನಿರಾಕಾರ ತಂದೆಯೇ ಜ್ಞಾನಸಾಗರನಾಗಿದ್ದಾರೆ. ಅವರೇ ಬಂದು ಸರ್ವರ ಸದ್ಗತಿಯನ್ನ ಮಾಡುತ್ತಾರೆ. ಸಾಧುಗಳ ಉದ್ಧಾರವನ್ನು ಮಾಡುತ್ತೇನೆಂದು ತಂದೆಯು ಹೇಳುತ್ತಾರೆ. ಈಗ ನೀವು ಒಬ್ಬ ತಂದೆಯನ್ನೇ ನೆನಪು ಮಾಡಿ. ನೀವೆಲ್ಲ ಆತ್ಮಗಳಿಗೆ ತಂದೆಯಿಂದ ಆಸ್ತಿಯನ್ನ ಪಡೆಯುವಂತಹ ಅಧಿಕಾರವಿದೆ. ತಮ್ಮನ್ನ ಆತ್ಮನೆಂದು ತಿಳಿದು ದೇಹಿ ಅಭಿಮಾನಿಯಾಗಬೇಕು ಹಾಗೂ ತಂದೆಯನ್ನ ನಿರಂತರ ನೆನಪು ಮಾಡಿದಾಗ ಪಾಪವು ನಾಶವಾಗುತ್ತಾ ಹೋಗುತ್ತದೆ. ಒಳ್ಳೆಯದು. ಮಧುರತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು ಪ್ರೀತಿ ಹಾಗೂ ನಮಸ್ತೆ.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮುರುಳಿಯನ್ನ ಕೇಳಿ ಮತ್ತೆ ಅನ್ಯರಿಗೆ ಹೇಳಬೇಕು. ಓದುವುದರ ಜೊತೆ ಜೊತೆಗೆ ಅನ್ಯರಿಗೂ ಓದಿಸಬೇಕು. ಕಲ್ಯಾಣಕಾರಿಯಾಗಬೇಕು. ಬ್ಯಾಚ್ ಸಂದೇಶಿಯ ಚಿಹ್ನೆಯಾಗಿದೆ. ಸದಾ ಇದನ್ನ ಧರಿಸಿರಬೇಕು. ಸೆಕೆಂಡ್ ಪಾಯಿಂಟ್, ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡಲು ನೆನಪಿನ ಯಾತ್ರೆಯಲ್ಲಿರಬೇಕು. ಹೇಗೆ ತಂದೆಯ ದೃಷ್ಟಿ ಬೇಹದಿನಲ್ಲಿರುತ್ತದೆ, ಇಡೀ ಪ್ರಪಂಚವನ್ನ ಪಾವನ ಮಾಡಲು ಕರೆಂಟ್ ಶಕ್ತಿ ಕೊಡುತ್ತಾರೆ, ಹಾಗೆಯೇ ತಂದೆಯನ್ನ ಅನುಸರಣೆ ಮಾಡಿ ಸಹಯೋಗಿಗಳಾಗಬೇಕು. ಇಂದಿನ ವರದಾನ, ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ನ ಮೂಲಕ ಕರ್ಮಾತೀತ ಸ್ಥಿತಿಯ ಅನುಭವ ಮಾಡುವಂತಹ ಕರ್ಮಬಂಧನ ಮುಕ್ತ ಭವ. ವರದಾನದ ವಿಶ್ಲೇಷಣೆ, ಕರ್ಮದ ಜೊತೆ ಜೊತೆಯಲ್ಲಿ ಯೋಗದ ಬ್ಯಾಲೆನ್ಸ್ ಇದ್ದಾಗ ಕರ್ಮದಲ್ಲಿ ಸ್ವತಃ ಸಫಲತೆ ಪ್ರಾಪ್ತಿಯಾಗುವುದು. ಕರ್ಮಯೋಗಿ ಆತ್ಮ ಎಂದೂ ಕರ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಕರ್ಮದ ಬಂಧನದಿಂದ ಮುಕ್ತರಾಗಿರುವವರನ್ನೇ ಕರ್ಮಾತೀತ ಎಂದು ಹೇಳಲಾಗುತ್ತದೆ. ಕರ್ಮಾತೀತ ಎನ್ನುವುದರ ಅರ್ಥ ಇದಲ್ಲ, ಕರ್ಮದಿಂದಲೇ ಅತೀತರಾಗಿ ಬಿಡುವುದು, ಕರ್ಮದಿಂದ ಭಿನ್ನ ಆಗುವುದು ಅಲ್ಲ. ಕರ್ಮದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದರಿಂದ ಭಿನ್ನ ಆಗುವುದು. ಈ ರೀತಿಯ ಕರ್ಮಯೋಗಿ ಆತ್ಮ ತಮ್ಮ ಕರ್ಮದಿಂದ ಅನೇಕರ ಕರ್ಮವನ್ನ ಶ್ರೇಷ್ಠ ಮಾಡುವಂತಹವರಾಗಿರುತ್ತಾರೆ. ಅವರಿಗೆ ಎಲ್ಲ ಕಾರ್ಯವೂ ಮನೋರಂಜನೆ ಎಂದೆನಿಸುತ್ತದೆ. ಕಷ್ಟದ ಅನುಭವ ಆಗುವುದಿಲ್ಲ. ಇಂದಿನ ಸ್ಲೋಗನ್, ಪರಮಾತ್ಮನ ಪ್ರೀತಿಯೇ ಸಮಯದ ಗಡಿಯಾರವಾಗಿದೆ. ಅದು ಅಮೃತ ವೇಳೆಯಲ್ಲಿ ಎಚ್ಚರ ಮಾಡಿಸುತ್ತದೆ. ಒಳ್ಳೆಯದು. ಓಂ ಶಾಂತಿ.